ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ನೋಡಿಬಿಟ್ಟು ಕಮೆಂಟ್ ಮಾಡಿರಿ. ಕೆಲವಷ್ಟು ಜನ ಬರೀ ಟೈಟಲ್ ನೋಡಿಬಿಟ್ಟು ಕಮೆಂಟ್ ಮಾಡ್ತೀರಿ, ಸೊ ಅದೆಲ್ಲ ನಂಗೆ ಗೊತ್ತಾಗ್ಬಿಡ್ತದೆ. ಸೊ ಬರ್ರಿ, ವಿಡಿಯೋ ನೋಡ್ಕೊಂಡು ಬರೋಣ ಅಂತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಚಿನ್ನನ ಬರ್ತಡೇ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗ್ತದೆ ಗೊತ್ತಿಲ್ಲ. ಸೊ ಇನ್ನು ಮಲ್ಕೊಂಡ ನಾವ, ಅವನ್ಗೆ ಎಬ್ಬಿಸಿ ವಿಶ್ ಮಾಡ್ಬೇಕು. ಸುಂದ್ರಿ ಅಂತೂ ಅವಾಗಿಂದ ಕಾಡಾಕತ್ತಾಳ, ಮ್ಯಾವ್ ಮ್ಯಾವ್ ಅನ್ನಕತ್ತಾಳ. ಸೊ ಬಾ ಸುಂದ್ರಿ, ಬಾ ಇಲ್ಲಿ ಮ್ಯಾಲ ಬಾ, ವಿಶ್ ಮಾಡುವಂತೆ ಅನ್ನಾಕ. ನೋಡ್ರಿ, ಬಾ ಅಂದ ಕೂಡಲೇ ಇಲ್ಲಿ ಬಂದ್ಲ. ಏನು ಸುಂದ್ರಿ, ಎಲ್ಲದಿ? ಏನು ಸುಂದ್ರಿ? ಹ್ಞೂ, ಬಾ, ವಿಶ್ ಮಾಡು ಬಾ. ಚಿನ್ನು, wish you happy birthday.
Thank you.
Happy birthday.
Thank you.
Love you so much. Happy birthday, brother. Happy birthday, brother.
ಮತ್ತು ಈಗ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೋಗುವಂತೆ. ಸುಂದ್ರಿ ವಿಶ್ ಮಾಡಿ ಹೇಳಲ್ಲ ನಿಂಗೆ. ಹ್ಞೂ, ಈಗ ಕಣ್ಣಿಗೆ ಡ್ರಾಪ್ಸ್ ಹಾಕಿದೇವು ನೋಡ್ರಿ. ನೀನು ರಾತ್ರಿ ಹಾಕ್ಬೇಕಂದ್ರೆ ಮಲ್ಕೊಂಡಲ್ಲ, ಹಂಗಾಗಿ ಹಾಕಲಿಲ್ಲ. ಡ್ರಾಪ್ಸ್ ಹಾಕಿದ ಕೂಡಲೇ ಟವಲ್ಲೇ ಮುಚ್ಕೊಂಡಾನ ಅದನ್ನ. ಬಿಡು, ಕೈ ತಿಕ್ಕಬಾರ್ದು ಅದನ್ನ, ಕೈ ಬಿಡು ನೀನು, ಬಿಡು. ಹ್ಞೂ, ಬಿಡು ಬಿಡು ಶೋನ, ಆ ಟವೆಲ್ ತೆಗಿ.
ತೆಗೆದ್ಬಿಡೋಣ, ಮುಗೀತ.
ಏನಾಗಂಗಿಲ್ಲ ಬಿಡು.
ಕಂಟ್ರೋಲ್ ಆಗೋತಂದ್ರೆ ಏನಾಗತೈತಿ?
ಅದೇನೂ ಆಗಂಗಿಲ್ಲ ಶೋನ.
ಏನಾಗತೈತಿ ಕಂಟ್ರೋಲ್ ಆಗೋತಂದ್ರೆ?
ಈಗ ನೀ ಕಣ್ಣೊಳಗೆ ನೀರದು ಹಿಂಗೆ ಬಿದ್ದಿರ್ತಾವಲ್ಲ ಮುಖ ತೊಳ್ಕೊಂಬಂದದ್ದು, ಹಾಂ, ಸೇಮ್ ಹಂಗೆ ಉರ್ಯಾತೈತಿ, ಉರ್ಯಾತೈತಿ. ಸುಳ್ಳ ಹೇಳ್ಕೊಂತ. ಆಯ್ತು, ನೀ ತಿಕ್ಕೋಬಾರ್ದು ಅದನ್ನ, ತಿಕ್ಕಿದ್ರೆ ಮತ್ತೆ ಜಾಸ್ತಿ ಇದಾಗ್ತೈತಿ ಅದು. ಬಿಡು, ಟವೆಲ್ ಬಿಡು.
ಕಣ್ಣು ಸೂಕ್ಷ್ಮ ಇರ್ತಾವ, ಹೆಂಗ್ ಬೇಕಂತ ತಿಕ್ತಿಲ್ಲ ಅವನು.
ತಿಕ್ಕಬಾರ್ದು ಹಂಗೆ ಕಣ್ಣುಗಳದು.
ಅಲ್ಲಿ ಬಾರೋ, ಈಗ ಯಾಕೆ?
ಇದು ನೋಡ್ರಿ, ಇವತ್ತು ಚಿನ್ನನ ಬರ್ಡೇ ಅಂದ ಕೂಡಲೇ ಅವನಿಗೇನು ರೊಟ್ಟಿ ಪಲ್ಯ ಅದು ಏನು ಮಾಡಾಕತ್ತಿಲ್ಲ, ಸ್ವೀಟ್ ಮಾಡಾಕತ್ತೇನ. ಪಾಯಸ ಕುದಿಯಾತೈತಿ. ಸೊ ಈ ಕಡೆ ಹಾಲು ಇಟ್ಟಿದ್ದೇನೆ. ಮತ್ತು ಮೊನ್ನೆ ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ವಿ ನೋಡ್ರಿ ಇವನ್ನ. ನೋಡಾಕ ಚಂದ ಅನ್ಸತ್ತಿದ್ವು ಶಾಂಡ್ಗಿ. ಸೊ ಟೇಸ್ಟ್ ನೋಡ್ಬೇಕಂತೇಳಿ ಸ್ವಲ್ಪ ತೊಗೊಂಡು ಬಂದೀವಿ. ಇದು ಖಾರ ಅನಿಸ್ತೈತಿ.
ಇದು ಖಾರನ ಅನ್ನಿಸ್ತತಿ, ಗೊತ್ತಿಲ್ಲ ಒಟ್ಟು. ಇದು ಗ್ರೀನ್ ಕಲರ್ ಐತಿ, ಇದು ರೆಡ್ ರೆಡ್ ಅದಾವ ಇದ್ರಾಗ. ಸೊ ಇವನ್ನ ಕರಿಬೇಕಂತ ಮಾಡಿದಾನ ಪಾಯಸ ಮತ್ತು ಶಾಂಡ್ಗಿ. ಸುಮ್ಮನೆ ಡೈಲಿ ಅಂತೂ ರೊಟ್ಟಿ ಪಲ್ಯ ಇವೆಲ್ಲ ಮಾಡ್ತಿರ್ತೇನೆ. ಸೊ ಇವತ್ತು ಸ್ವಲ್ಪ ಲೈಟಾಗೆ ಅವಂಗ ಸ್ವೀಟ್ ಮಾಡಿ ಕಳಿಸ್ಬೇಕು ಅನ್ಕೊಂಡೇನ. ಇದು ಶಾಂಡ್ಗಿ ಕರೆದ ಕೂಡಲೇ ತೋರಿಸ್ತೇನೆ ಹೆಂಗಿರ್ತಾವ ಅಂಥೇಳಿ. ನೋಡಿರಿ, ಮಸ್ತ್ ಅದಾವ ಅನ್ಸತತಿ. ಯಾಕಂದ್ರೆ ದಿಪ್ಪ ದಿಪ್ಪ ಅದಾವ, ದೊಡ್ಡವ. ಸೊ ಟೇಸ್ಟು ಕೂಡ ಹಂಗೆ ಚಲೋ ಇರ್ಬೇಕಂತ ಅನ್ಕೊಂಡೇನ. ಈ ಥರ ಆಗಿದೆ ನೋಡ್ರಿ ಸಂಡಿಗೆ. ನಮ್ಮ ಚಿನ್ನು ಈಗ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಬಂದ ನೋಡ್ರಿ. ಬರ್ತಡೇ ಡ್ರೆಸ್, ಹೊಸ ಶೂಸು, ಸಾಕ್ಸ ಹಳೆದಾವ ಮನೆ ಹಾಕೊಳ್ಳುವ. ಡ್ರೆಸ್ ಈ ಥರ ಇದೆ. Wow, beautiful dress, beautiful handsome boy. ಚಂದ ಕಾಣತೈತಿ ಚಿನ್ನು,
ನಜರ.
ಮಸ್ತ್ ಕಾಣತೈತಿ ಡ್ರೆಸ್. ನಿನ್ನ ಮುಖದ ಕಲರ್ ಅದು ಸೇಮ್ ಅನ್ಸತೈತ್ಲ.
ಬ್ರೌನ್ ಬ್ರೌನ್
ನಿಂಗೆ ಹೆಂಗೆ ಅನ್ಸತೈತಿ ಚಿನ್ನು ಡ್ರೆಸ್?
ಚಲೋ ಅನ್ಸ್ತು.
ಹೋದ ಸಾರಿ ನಾನು ಹಿಂಗೆ ಇತ್ತ, ಬಟ್ ಅದು ಜೀನ್ಸ್ ಇದ್ದುವ.
ಆದ್ರೆ ಇದು ಜಿಮ್ಸ್ ಇತ್ತು, ಪ್ಯಾಂಟ್ ಜಿಮ್ಸ್ ಇತ್ತು, ಇದು ಜಿಮ್ಸ್ ಇತ್ತು.
ಹಾಂ,
ಆದ್ರೆ ಇದು ವೈಟ್ ಕರೆಕ್ಟ್ ಇತ್ತು.
ಆದ್ರ ಹಾಫ್ ಇತ್ತದ ಸ್ಲೀವ್, ಟಿ ಶರ್ಟದ ಹಾಫ್ ಸ್ಲೀವ್ ಇತ್ತ, ಇದು ಫುಲ್ ಐತಿ ಅಲ್ಲ. ಚಲೋ ಐತಿ.
ಇಷ್ಟಿತ್ತ ಮಮ್ಮಿ, ಇಷ್ಟಿತ್ತ ನನ್
ಯಾವ್ದು ಪ್ರತಿ ಸಾರಿ ನಾವು ಜಾಕೆಟ್ ಇರುವಂಥ ಗ್ರ್ಯಾಂಡ್ ಡ್ರೆಸ್ಸ ತೊಗೊಂಡಿರ್ತೇವೆ ನೋಡ್ರಿ. ಈ ಸಾರಿ ಸ್ವಲ್ಪ ಸಿಂಪಲ್ ತೊಗೋಬೇಕಂದ್ರೆ ನಮ್ಮ ಚಿನ್ನು ಇಲ್ಲ, ನನಗೆ ಗ್ರ್ಯಾಂಡ್ ಈ ಥರ ಜಾಕೆಟ್ ಇರುವಂಥ ಡ್ರೆಸ್ಸ ಬೇಕಂದ, ಹಾಗಾಗಿ ಇದನ್ನ ತೊಗೊಂಡ್ವಿ.
ಬಾಲ್ ಮಾಡ್ಕೊಂಡು
ಉಬ್ತೈತ್ಲ, ಹಂಗೆ ಹಂಗೆ ಮಾಡ್ಕೋತೀವಿ? ಉಬ್ತೈತೆ, ಮಡಚಿಟ್ಕೋತಾರೆ ಯಾರು? ಬಾಲ್ ಮಾಡ್ಕೋತಾರ.
ಬಾಲ್ ಮಾಡೋದು ಯಾರು?
ಅಸಹ್ಯ ಕಾಣ್ತೈತಿ ಅದ, ಕಿಶೆದಾಗ ಅಸಹ್ಯ ಕಾಣ್ತೈತಿ.
ಏನು ಬೇಕಾ? ಚಾಕ್ಲೇಟ್ಸಾ? ಇಲ್ಲಿ ನೋಡ್ರಿ, ಈ ಒಂದು ಡಬ್ಬಿ ಒಳಗೆ ಒಂದಷ್ಟು ಇಟ್ಕೊಳೋಣ ಚಾಕ್ಲೇಟ್ಸ್, ಮತ್ತು ಇಲ್ಲಿ ಪ್ಲಾಸ್ಟಿಕ್ ಒಳಗೆ ಸ್ವಲ್ಪ ಇಟ್ಕೊಳೋಣ ಎಕ್ಸ್ಟ್ರಾ, ಮತ್ತು ಬೇಕಾದ್ರೆ ಅಂಥೇಳಿ. ಬರ್ಡೇ ಡ್ರೆಸ್ಸ ಚಿನ್ನುಗ ಸೂಪರಾಗಿ ಕಾಣತಿತ್ತು ನೋಡ್ರಿ. ಒಂಥರ ದೃಷ್ಟಿ ಆಗೋ ಥರನ ಇತ್ತಂತನ ಹೇಳ್ಬೋದು. ಆಟೋ ಬಂತ, ಸೊ ಸ್ಕೂಲಿಗೆ ಹೊಂಟಾನೀಗ. ಈ ಥರ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿರ್ತಾನೆ. ನಮ್ಮ ಹಸ್ಬೆಂಡ್ ಅವರು ರೆಡಿ ಆಗಿದ್ದಾರೆ. ಚಿನ್ನು ಜಾಕೆಟ್ ತೊಗೊಂಬರಕ್ಕೆ ಹೋಗಿದ ನೋಡ್ರಿ. ಈಗ ಟೈಮ 7 ಗಂಟೆ ಆಗೈತಿ. ಸೊ ಬರ್ಡೇಕ ಕೇಕ್ ರೆಡಿ ಆಗೈತಂತ. ಸೊ ಬರ್ರಿ, ಕೇಕ್ ತೊಗೊಂಡು ಬಂದು ಬರ್ಡೇ ಮಾಡೋಣಂತ.
ए बोली को नहीं है अभी तक।
ಈಗ ನಾವು ಅತುಲ್ ಪುರೋಹಿತ್ ಸ್ವೀಟ್ ಅಂಗಡಿಗೆ ಬಂದಿದೆ ನೋಡ್ರಿ. ಇಲ್ಲಿ ನೋಡ್ಬೋದು ಎಷ್ಟೊಂದು ವೆರೈಟಿ ಆಫ್ ಸ್ವೀಟ್ಸ್ ಅದಾವ. ಆ್ಯಪಲ್ ನೋಡಿದ್ರಂತೂ ಬಾಯಾಗ ನೀರು ಬರ್ತೈತಿ. ಯಾವ್ದು ತಿನ್ನಬೇಕು, ಯಾವ್ದು ಬಿಡಬೇಕು, ಯಾವ್ದನ್ನು ತೊಗೊಳ್ಬೇಕು, ಯಾವ್ದನ್ನು ಬಿಡಬೇಕು ಏನೂ ಗೊತ್ತಾಗಂಗಿಲ್ಲ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತೈತಿ. ಸೊ ಅಂಗಡಿ ನಾನು ಫುಲ್ ದೊಡ್ಡದೈತಿ. ನಾನು ಈಗ ಎಲ್ಲಿ ನಿಂತಿದ್ದೇನಲ್ಲ ಅಲ್ಲಿ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳಕತ್ತಾನ. ಇನ್ನೂ ಆ ಸೈಡ್ ಅದು ಹೋದರೆ ಇನ್ನೂ ಭಾಳ ವೆರೈಟಿ ಸ್ವೀಟ್ಸ್ ಅದು ನೋಡ್ಬೋದು ನಾವು. ಸೊ ಮತ್ತು ಇನ್ನೊಂದು ಏನಂದ್ರೆ ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ ಫುಲ್ ಹೈಜೀನ್ ಮೇಂಟೈನ್ ಮಾಡಿರ್ತಾರೆ. ಅದೊಂದು ನಂಗೆ ಭಾಳ ಇಷ್ಟ ಆಗ್ತೈತಿ. ಇವಾಗ ಮನೆಗೆ ಬಂದೀವಿ ನಾವು. ಬಂದ ಕೂಡಲೇ ಪುರೋಹಿತ್ ಇದ್ರೊಳಗೆ ಸ್ವಲ್ಪ ಸಮೋಸ ಇದ್ದು ನೋಡಿರಿ. ಸೊ ಸ್ವಲ್ಪ ಉಳ್ದಿದ್ದು ಅಂದ ಕೂಡಲೇ ಅವೆಲ್ಲ ನಾವು ತೊಗೊಂಡ್ಬಿಟ್ಟಿವಿ. ಆಮೇಲೆ ಉಳ್ಕಿದ್ದು ಬೇರೆ ಕಡೆ ತೊಗೊಂಡ್ವಿ. ಭಾಳ ತೊಗೊಂಡು ಬಂದೇವಿ. ಇನ್ನೂ ಎಷ್ಟು ಉಳಿತಾವೆ ಗೊತ್ತಿಲ್ಲ ಅದ್ರಾಗ, ಅದ್ರ ತೊಗೊಂಡಂತೂ ಬಂದಿದ್ದೀವಿ. ಒಂದು 23 ಏನು ಹಿಂಗೆ ತೊಗೊಂಡು ಬಂದೀವಿ. ಅದು ಏನಂದ್ರೆ ನಮ್ಮ ಚಿನ್ನು ಹೇಳಿದಂತ ಹೇಳಿ, ಯಾಕಂದ್ರೆ ಅವ್ನ್ಗೆ ಗೊತ್ತಿರ್ತೈತಲ್ಲ ಅವ್ನ ಫ್ರೆಂಡ್ಸ್ ಎಷ್ಟು ಬರ್ತಾರಂತ ಹೇಳಿ. ಸೊ ಈಗ ನೋಡ್ಬೋದ ಎಲ್ಲ ಹುಡುಗರು ಬಂದಾವ. ಹುಡುಗರು ಅಂದ್ರೆ ದೊಡ್ಡವ್ರನ್ನೂ ಅದಾರ, ಸಣ್ಣವ್ರನ್ನೂ ಅದಾರ. ಅಂದ್ರೆ ನಮ್ಮ ಚಿನ್ನನ್ನ ಏಜ್ ಅವ್ರನ್ನೂ ಅದಾರ, ಆಮೇಲೆ ಅವನಕ್ಕಿಂತ ದೊಡ್ಡವರು ಅದಾರ, ಅವನಕ್ಕಿಂತ ಸಣ್ಣವ್ರೇನ ಕಡಿಮೆ, ಒಂದು ಎರಡೇನ ಹುಡುಗರು ಅಷ್ಟೇ ಅದಾವ.
ಏನಾಯ್ತು? ಏ, ಅವ್ನು ನಿಂತಿದ್ದು ಮಾಡಾಕ ನೀ ಇಲ್ಲ. ಅಲ್ಲಲ್ಲ, ನೀ ನಿಲ್ಲು.
ನೀ ಬರೀ
ಏ ಏ, ಬಾ ಬಾ. ಅವನ್ ಬರ್ತಾನ ಬಾ.
ಚಾಕ್ಲೇಟ್ देंगे।
ಅವನ್
नहीं, मैं नहीं दूंगा।
ಬರ್ರಿ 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 ಬರ್ರಿ.
Welcome.
Happy birthday.
ನೀ ಬರ್ತಿ ಅಂದ್ಕೂಡ್ಲೆ ಹೆಂಗೆ ಮಾಡತ್ತಾನ, ನೀ ಮಾಡ.
ಸ್ಟಾರ್ಟಿಂಗ್
ಸ್ಟಾರ್ಟಿಂಗ್ ನಾವು ಕೇಕ್ ಅದು ಕಟ್ ಮಾಡಿಸ್ಲಿಲ್ಲ ನೋಡ್ರಿ. ಫಸ್ಟಿಗೆ ಒಂದು ಸ್ವಲ್ಪ ಫನ್ ಇರಲಿ ಅಂತ ಹೇಳಿ ಡ್ಯಾನ್ಸ್ ಅದು ಮಾಡಕ್ಕೆ ಹೇಳಿದ್ವಿ ಹುಡುಗರಿಗೆ. ಅವೆಲ್ಲ ಒಂಥರ ನಾಚ್ಕೊಳಕತ್ತವ. ಹಾಗಾಗಿ ಫಸ್ಟಿಗೆ ನೀ ಮಾಡಿ ಚಿನ್ನು, ನೀನು ನೋಡಿ ಆಮೇಲೆ ಮಾಡ್ತಾರವ್ರು ಅಂದ್ಕೂಡ್ಲೆ ನಮ್ಮ ಚಿನ್ನು ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ. ಈಗ ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಕೇಕ್ ತೊಗೊಂಡು ಹೊರಗಾಗುತ್ತೆ ನೋಡ್ರಿ. ಇನ್ನೊಂದು ಏನಂದ್ರೆ ಕೇಕ್ ಡಿಸೈನ ನಾನು ಸೆಲೆಕ್ಟ್ ಮಾಡಿರೋದು. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರು ಹೇಳಿದ್ರು ಯಾವುದಾದ್ರೂ ಒಂಥರ ನಮ್ಮ ಚಿನ್ನುಗೆ ಇಷ್ಟ ಆಗೋ ಥರ ಫೋಟೋ ಇದು ಮಾಡ್ಕೊಳ್ಳೋಣ ಅಂಥೇಳಿ.
ನಾವು ಗೊತ್ತಿಲ್ಲ ಅದು. ಇಲ್ಲ ಬಿಡು. ಮಾಡ್ತಾನೆ.
ಪ್ರತಿ ಸಾರಿನೂ ಒಂದೊಂದು ಡಿಫ್ರೆಂಟ್ ಆಗಿರುವಂಥ ಇದನ್ನು ಮಾಡಿರ್ತೇವೆ.
ಹಿಂಗೆ ತೋರ್ಸೋಣ, ಹಿಂಗೆ ತೋರ್ಸೋಣ.
ಏನಂದ್ರೆ ಮಿಕ್ಕಿ ಮೌಸ್ ಆಗಿರ್ಬೋದು, ಸ್ಪೈಡರ್ ಮ್ಯಾನ್ ಆಗಿರ್ಬೋದು, ಈ ಥರ ಎಲ್ಲ. ಸೊ ಈ ಸಾರಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಚಾಯ್ಸ್ ಮಾಡ್ಬೇಕಂದ್ರೆ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡತ್ತೀರ. ಸೊ ನನಗೆ ಹೊಳಿತ ಏನಂದ್ರೆ ಟೈಗರ್ ಮಾಡಿಬಿಡೋಣ ತಗೋ, ಅದು ಚಂದ ಅನಿಸ್ತೈತಿ ಅಂಥೇಳಿ. ಸೊ ಟೈಗರ್ ಇಲ್ಲಾಂದ್ರೆ ಎಲಿಫೆಂಟ್ ಎರಡು ಚೂಸ್ ಮಾಡ್ಕೊಂಡಿದ್ವಿ. ಆಮೇಲೆ ಫೋಟೋಸ್ ಚೆಕ್ ಮಾಡಿ ನೋಡಿದ ಕೂಡಲೇ ಟೈಗರ ಚೆನ್ನಾಗಿ ಅನ್ಸಕತ್ತಿತ್ತು. ಅದ್ರಾಗೂ ಏನಂದ್ರೆ ಒಂಥರ ಬೇಬಿ ಟೈಗರ್ ನಾವು ಸೆಲೆಕ್ಟ್ ಮಾಡಿದ್ವಿ. ಅದಂತೂ ಸಖತ್ ಬ್ಯೂಟಿಫುಲ್ ಆಗಿತ್ತು ಮತ್ತು ಒಂಥರ ಕ್ಯೂಟ್ ಕ್ಯೂಟ್ ಅನ್ಸತ್ತಿತ್ತು.
ಇನ್ನೂ ಯಾರ್ಯಾರು ಬಂದಿಲ್ಲ? ಇನ್ನೂ ಕೆಲವು ಮಂದಿ ನಿಮ್ಮ ಗಲ್ಲಿಗೆ ಇನ್ನೂ ಯಾರ್ಯಾರು ಬಂದಿಲ್ಲ?
ಸೊ ನೋಡ್ಬೋದಾ, ನಿಮ್ಗೆ ತೋರಿಸ್ತೇನೆ ಬರ್ರಿ ಕೇಕ್ ಯಾವ ಥರ ಐತೆ ಅಂತ ಹೇಳಿ. ನೀವಂತೂ ಲೈಕ್ ಮಾಡೇ ಮಾಡ್ತೀರಿ.
ತೇಜಸ್ ಕರ್ದಿಲ್ಲ. ಚಿಂಟು,
ಹುಡುಗರ್ಗೂ ಎಲ್ಲ ಫುಲ್ ಖುಷಿ ಆಯ್ತು ಅದು ನೋಡಿ, ವಾವ್ ಮಸ್ತ್ ಐತೆ ಅನ್ನಕತ್ತಿದ್ರು.
ಚಿಂಟು.
ಇದೆ ನೋಡ್ರಿ ನಮ್ಮ ಚಿನ್ನನ್ ಬರ್ಡೇ ಫೋಟೋ ಕೇಕ್, ಕ್ಯೂಟ್ ಐತಿ. ನಮ್ಮ ಚಿನ್ನನ್ ಬರ್ಡೇ ಹೋದ ವರ್ಷ ಒಂಥರ ಡಿಫ್ರೆಂಟ್ ಆಗೇನ ಆಗಿತ್ತು ನೋಡ್ರಿ. 2 ಸಾರಿ ಬರ್ಡೇ ಮಾಡಿದ್ವಿ ನಾವು. ಆ ವಿಡಿಯೋ ನೀವೇನಾದರೂ ನೋಡಿರಲಿಲ್ಲ ಅಂದ್ರೆ ನಾನು ಪ್ಲೇ ಲಿಸ್ಟ್ ಒಳಗೆ ಬರ್ಡೇ ವಿಡಿಯೋಸ್ ಅಂತೇಳಿ ಹಾಕಿರ್ತೇನೆ. ಸೊ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು, ಒಂಥರ ಮಸ್ತ್ ಆಗಿತ್ತು ಅಂತಲೇ ಹೇಳ್ಬೋದು.
ಹ್ಞೂ.
ಸೊ ಅವಾಗನೂ ಕೂಡ ನಾವು ಯಾರನ್ನ ಕರೆದೇ ಇರಲಿಲ್ಲ ದೊಡ್ಡವ್ರನ್ನ, ಬರೀ ಸಣ್ಣ ಹುಡುಗರ್ನಷ್ಟೇ ಕರೆದಿದ್ವಿ.
ಯಾರು ಬಂದ ಮಮ್ಮಿ ಅದೈತೆ.
ಈ ವರ್ಷವೂ ಕೂಡ ಯಾರನ್ನೂ ಕರೆದೇ ಇಲ್ಲ ದೊಡ್ಡವ್ರನ್ನ, ಬರೀ ಸಣ್ಣ ಹುಡುಗರ್ನಷ್ಟೇ ಕರೆದ್ವಿ. ನೋಡ್ಬೋದು ಎಲ್ಲ ಚಿಲ್ಡ್ರನ್ಸನ ಅದಾರ. ಅದ್ರಾಗೂ ಸಣ್ಣ ಹುಡುಗರು ಬರ್ಡೇದಾಗ ಸಣ್ಣ ಹುಡುಗರು ಇರಲಿಲ್ಲ ಅಂದ್ರೆ ಅದೊಂಥರ ಬರ್ಡೇ ಕಂಪ್ಲೀಟ್ ಅಂತಲೇ ಅನ್ಸೋದಿಲ್ಲ. ಯಾಕಂದ್ರೆ ಒಂಥರ ಕ್ಯೂಟ್ನೆಸ್ ನೋಡಾಕನ ಒಂಥರ ಚಂದ ಅನಿಸ್ತೈತೆ ನೋಡ್ರಿ. ಸಣ್ಣ ಸಣ್ಣ ಹುಡುಗರು ಕ್ಯೂಟ್ನೆಸ್ ಆಗಿರ್ಬೋದು, ಅವ್ರೊಂದು ಮಾತುಕತೆ, ಅವ್ರೊಂದು ಎಂಜಾಯ್ಮೆಂಟ್ ನೋಡಾಕ ಖುಷಿ ಆಗ್ತದೆ. ಸೊ ನೋಡ್ಬೋದು ಈಗ ಏನೇನೋ ಸ್ಟಾರ್ಟ್ ಮಾಡಿಬಿಟ್ಟಾರೆ ಎಲ್ಲ ಹುಡುಗರನ್ನು. ಈ ಮನೆಗೆ ಬಂದ ಕೂಡಲೇ ನಮ್ಮ ಚಿನ್ನೊಂದು ಇದು ಫಸ್ಟ್ ಬರ್ಡೇ ನೋಡ್ರಿ. ಸೊ ಇನ್ನೇನು ಆರತಿದು ಎಲ್ಲ ಮಾಡೋದು ಮುಗೀತು ನೋಡ್ರಿ. ನಮ್ಮ ಚಿನ್ನುಗ ಅಲ್ಲಿ ಸೋಫಾ ಮ್ಯಾಗ ಕೂಡ್ಸಿ ಬರ್ಡೇ ಮಾಡ್ಬೇಕಂತ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಅಂದ್ರೆ ಬ್ಯಾಡ, ಅವಂಗ ಸಪ್ರೇಟಾಗಿ ಕೂಡಿಸ್ರಿ ಚಲೋ ಅನಿಸ್ತೈತೆ ಅಂತೇಳಿ. ಹಾಗಾಗಿ ಅವ್ನ್ಗೆ ಚೇರ್ ಹಾಕಿ ಸಪ್ರೇಟಾಗಿ ಕೂಡ್ಸಿದ್ದೇವೆ.
Happy birthday to you. Happy birthday to you. Happy birthday to you, Anjan. Happy birthday to you. Photo ತೆಗಿಯನ್ ಕೊಡ್ತೀನಿ.
ಪ್ರತಿ ವರ್ಷವೂ ಡೆಕೋರೇಷನ್ ಮಾಡ್ತಿದ್ವಿ ನೋಡ್ರಿ, ಬಟ್ ಈ ವರ್ಷ ಯಾವುದೇ ರೀತಿ ಡೆಕೋರೇಷನ್ ಚೂರೂ ಮಾಡಿಲ್ಲ. ಯಾಕಂದ್ರೆ ಹೊಸ ಮನೆ ಇತ್ತು, ಒಂಥರ ಎಲ್ಲಿ ಏನು ಮಾಡ್ಬೇಕಂತನೂ ಗೊತ್ತಾಗಲಿಲ್ಲ. ಹಾಗಾಗಿ ಈ ಸಾರಿ ಸಿಂಪಲ್ಲಾಗಿ ಅಂದ್ರೆ ಡೆಕೋರೇಷನ್ ಇಲ್ದೇನ ಬರ್ಡೇ ಮಾಡೋಣ ಅಂಥೇಳಿ ಈ ಥರ ಮಾಡಿದ್ವಿ. ಇಲ್ಲಾಂದ್ರೆ ಪ್ರತಿ ವರ್ಷವೂ ಏನಾದರೂ ಒಂದು ಡೆಕೋರೇಷನ್ ಅಂದ್ರೆ ಬಲೂನ್ಸದ್ದು ಏನಾದರೂ ಒಂದು ಮಾಡೇ ಇರ್ತಿದ್ವಿ ಬ್ಯಾಕ್ ಸೈಡ್ ವಾಲ್ಗೆ. ಸೊ ಇದು ಈ ಥರ ಇತ್ತು ನೋಡ್ರಿ.
ಸ್ಮೈಲ್ ಮಾಡ.
ಎಲ್ಲಿ ಮ್ಯಾಲೆ ತಗೋ, ಇಲ್ಲಿ ಇರ್ಲಿ.
ನೀ
ನಾನು ಹಾಕ್ತೇನೆ.
Happy
happy birthday.
ಅಲ್ಲಿ ವಿಡಿಯೋ ಮಾಡಿ.
ಹ್ಞೂ.
ಗಪ್ಪ ಹಿಂಗೊಂದು ತೆಗಿತೇನೆ.
ಏ, ಇಲ್ಲ ನೋಡಿ ಮತ್ತೆ ಏನು ನೋಡ್ರಿ, ಎಲ್ಲಾರು ನೋಡ್ರಿ.
ಅಲ್ಲಿ ನೋಡು.
One second.
ಹೆಂಗೈತೆ?
ಏ, thank you. <laughs>
ಒಬ್ಬೊಬ್ರ ಕೊಡ್ರಿ. ಫುಲ್ ಗುಂಪು. ಅಲ್ಲಿ ಆರತಿ ಐತೆ, ಮತ್ತ ಆರತಿಗದು ಹಚ್ಕೊಂಡಿದ್ದೀರಿ. ಗ್ರೂಪ್ ಫೋಟೋನ.
ಅಪ್ಪಿ, ನೀ ಈ ಕಡೆ ಬಾ. ಹಾ.
ದೊಡ್ಡ ಸೀರಿಯಸ್ ನಾವು.
ನಗ್ಲ ಹೊಸಗಲ್ಲಿ ನಗ.
ಎಲ್ಲರೂ ಕೈ ಮಾಡಿ, ಚೀಸ್ ಚೀಸ್ ಮಾಡಿ ಎಲ್ಲರೂ.
ಕೈ ಯಾರಿಗೆ ಕಾಣಕ್?
ಮತ್ತೆ ಚೀಸ್ ಅದನ್ನ.
ಓ ಶಬಾಷ್.
ಒಂದ್ ಹೇಳಂದ್ರೆ.
ಏ ಜಲ್ದಿ.
ಹಂಗಲ್ಲ, ಸುಮ್ಮ ಸ್ಟೆಪ್ ಕೆಳಗೆ ಕುಂಡಿಸ್ಬೇಕಿಲ್ಲ.
ಇಲ್ಲ, ಬರೋಬರ ಐತಿ ಕಪ್ಪಿ.
ಈ ಕಡೆ ನೋಡು.
ಒಂದ್ ಕಂಡ್ರೆ ಒಂದ್ ಕಾಣಲ್ಲ.
ಕಾಣತ್ತಾರ.
ಏ, ಎಲ್ಲರೂ ಕಾಣತ್ತಾರ.
ಒಂದಷ್ಟು ಮಂದಿ ಕೆಳಗೆ ಕೂತ್ತಾರೆ ಬರೋಬ್ಬರ ಸ್ಟೆಪ್. ಯೋಜಿತ್, ನೀನು ಕೆಳಗ್ ಕುಂದ್ರು.
ನೀ ಈ ಕಡೆ ಬಾಪಿ, ನೀ ಈ ಕಡೆ ಬಾ. ಇಲ್ಲ, ಅವ ಕಾಣ್ತದಲ್ಲ.
ಅಂಕಿತಾ,
तू इस तरफ आ जा, उसको इधर भेज. ನೀ ಈ ಕಡೆ ಬಾ. ಹಾ.
ಏ, ಅಲ್ಲಿದ್ದು ಇದ್ರ ಟಿಪಾಯ್ದಾಗಿಂದ ಅದು ಅದನ್ನ ಅಲ್ಲಿ ಇಟ್ಟಿದ ಅಂತ ತೆಗೆದೇವಲ್ಲ.
ಹಾ, ಇಲ್ಲಿ ನೋಡು ಎಲ್ಲರೂ.
ಏ, ಎಲ್ಲ ನೋಡಿ, ಯೋಜಿತ, ಯೋಜಿತ್ ನೋಡಿಲ್ಲಿ. ಏ ಯೋಜಿತ್.
ಅಲ್ಲಿ ನಿಮ್ ಫ್ರೆಂಡ್ಸ್ ಕಡೆ ಹೋಗ್ಲಕ್ಕ. ಏನ ಬೋರ್ಡ್ ಐತದ? ಯಾವ್ದ? ಆಹಾ ಹಾ ಹಾ, ನನಗೆ ಗೊತ್ತೈತ್ ನಾಟಕನಿಂದ. ನಡಿ ನಡಿ ನಡಿ.
ಬಾ, ಅಲ್ಲಿ ಹೊಂಟಾರ ಬಾರ, ಹೋಗಾತಾರ ಬಾ ಚಿನ್ನು.
ಮನೆಯೊಳಗೆ ಬರ್ಡೇ ಮುಗಿದ ತಕ್ಷಣ ಅಂದ್ರೆ ಕುಡಿ ನೀರು ಬಂದು ನೋಡ್ರಿ. ಸೊ ಕುಡಿ ನೀರೆಲ್ಲ ತುಂಬಬೇಕಂದ್ರೆ ಲೇಟ್ ಆಯ್ತು, ಹಾಗಾಗಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಸೊ ಊಟಕ್ಕಂತೇಳಿ ನಾವು ಇವಾಗ ಹೋಟೆಲ್ಗೆ ಬಂದ್ವಿ. ಈ ಹೋಟೆಲ್ ನಾವು ಬಂದಿರೋದು ಫಸ್ಟ್ ಟೈಮ್ ನೋಡ್ರಿ. ಸೊ ಇದು ನಂಗೆ ಭಾಳ ಇಷ್ಟ ಆಯ್ತು ಆ್ಯಂಬಿಯನ್ಸ್. ನೋಡ್ಬೋದು, ಸುತ್ತಲೂ ಎಲ್ಲ ಕರ್ಟನ, ಕೆಳಗೆಲ್ಲ ಕಾರ್ಪೆಟ್ ಹಾಕಿದಾರೆ. ಮತ್ತು ಊಟ ಮಾಡಕ್ಕಂಥೇಳಿ ಮೂರು ವುಡನ್ದು ಟೇಬಲ್ ಇಟ್ಟಿದ್ದಾರೆ ಸೆಟಪ್. ಸೊ ಹೊರಗಡೆ ಏನಂದ್ರೆ ನಾರ್ಮಲ್ ಆಗಿರುವಂಥ ಅಂದ್ರೆ ಕಾಮನ್ ಚೇರ್ ಟೇಬಲ್ನು ಅದಾವ. ಬಟ್ ನಾವು ಇದು ಒಂಥರ ಡಿಫ್ರೆಂಟ್ ಆಗೈತಲ್ಲ ಅಂತೇಳಿ ಇಲ್ಲಿ ಬಂದು ಕುತ್ಕೊಂಡ್ವಿ. ಕೆಳಗಡೆ ಕುತ್ಕೊಂಡು ಊಟ ಮಾಡೋದು. ಇದು ಟೇಬಲ್ ಎಲ್ಲ ನೋಡಿ, ಸೆಟಪ್ ನೋಡಿ ನನಗೆ ಅನ್ಸಾಕತ್ತಿತ್ತು, ಮನೆಯೊಳಗೆ ನಾವು ಕೂಡ ಇದೇ ಥರನ ಇಟ್ಕೊಂಡು ಊಟ ಮಾಡೋಕೆ ಚಂದ ಅನ್ಸಿತ್ಲ ಅಂಥೇಳಿ. ಸೊ ಊಟ ಬರೋಕ್ಕಿಂತ ಮುಂಚೆ ಒಂಥರ ಬೆಚ್ಚಗೆ ಇತ್ತು ಅಂದ ಕೂಡಲೇ ಚಿನ್ನು ಬರೀ ಮಲ್ಕೊಳ್ಳೋದ ಮಾಡಾಕತ್ತಿದ್ದ, ಮಸ್ತ್ ಬೆಚ್ಚಗೈತೆ ಅಂಥೇಳಿ. ಸೊ ಇವಾಗ ಊಟ ಬಂತ ನೋಡ್ಬೋದು. ಊಟ ಏನಂದ್ರೆ ವೆಜಿಟೇಬಲ್ಸ್ ಅದೆಲ್ಲ ತಂದಾರ. ಆಮೇಲೆ ಪರೋಟ ಆರ್ಡ್ರ್ ಮಾಡಿದ್ದೇವೆ, ವೆಜ್ ಆರ್ಡ್ರ್ ಮಾಡಿದ್ದೇವೆ. ಸೊ ಈ ಒಂದು ಆ್ಯಂಬಿಯನ್ಸ್ ಹೋಟೆಲ್ ಆಗಿರ್ಬೋದು, ಆಮೇಲೆ ಇದು ಫುಡ್ಡು ಟೇಸ್ಟ್ ಆಗಿರ್ಬೋದು, ನಂಗೆ ಭಾಳ ಇಷ್ಟ ಆಯ್ತು ನೋಡಿರಿ. ಈ ಸಾರಿ ನಾನಂತೂ ನಮ್ಮ ಚಿನ್ನುಗೆ ಏನು ಗಿಫ್ಟ್ ಕೊಡಲಿಲ್ಲ ನೋಡ್ರಿ. ಯಾಕಂದ್ರೆ ನಂಗೆ ಹೊರಗಡೆ ಹೋಗಿ ಅವ್ನು ಗೊತ್ತಾಗ್ದಂಗೆ ಗಿಫ್ಟ್ ತರಕ್ಕೆ ಟೈಮ ಸಿಗಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಅವರ ಗಿಫ್ಟ್ ತಂದಿದ್ರ, ಬಟ್ ನನಗೂ ಕೂಡ ಹೇಳಿರ್ಕಿಲ್ಲ, ಆಮೇಲೆ ಹೇಳಿದ್ರ ಅವರ. ಸೊ ಅದನ್ನ ಬರ್ಡೇದಾಗ ಕೊಡ್ಬೇಕಂದ್ರೆ ಮರ್ತಿದ್ರ, ಡಿಕ್ಕಿ ಒಳಗನ ಇಟ್ಟಿದ್ರ. ಸೊ ಈಗ ಹೋಟೆಲ್ದಿಂದ ಬರ್ಬೇಕಾದ್ರೆ ಡಿಕ್ಕಿ ತೆಗೆದ ಕೂಡಲೇ ನೋಡಿ ಆಮೇಲೆ ತೊಗೊಂಡು ಬಂದ್ರ. ನಮ್ಮ ಚಿನ್ನು ನೋಡಾಕತ್ತಿದ್ದೆ, ಅದಕ್ಕೆ ಅವ್ನು ಕರ್ಕೊಂಡು ಬಂದು ಮಲಗಿಸಿದ್ನಿ ಗೊತ್ತಾಗ್ಬಾರ್ದು ಅಂತೇಳಿ. ಸೊ ಇವಾಗ ತೊಗೊಂಡು ಬಂದು ಕೊಡಾಕತ್ತಾರ. ಬರ್ರಿ, ಏನು ಗಿಫ್ಟ್ ಅದ ಅಂಥೇಳಿ ತೋರಿಸ್ತೇನಂತ.
ಕೈಯಲ್ಲಿ ಇವನ್ ಇಟ್ಕೋ, ಇನ್ಮ್ಯಾಗ ಚಂದಾಗ ಶಾನೆ ಆಗ್ಬೇಕು.
ಇನ್ನು ಮ್ಯಾಗ ಬದಲಾಗ ಶಾನೆ ಆಗ್ಯಾನ, ಓದ್ಕೋ ಏನು ಕಾಮಿಕ್ಸ್ ಓದಿನ.
ಈ ಕಡೆ ತೋರ್ಸ್ ನೋಡಿ ಎಂಥದದ.
ಕಾಮಿಕ್ಸ್ ಓದು, ಇದು ಎಲ್ಲದ್ರ ಜೊತೆ ತಗೋ. ಸ್ವೀಟ್ ಸ್ವೀಟ್ ಆಗಿರ ನಿನ್ನ ಲೈಫ್ ಸ್ವೀಟ್ ಆಗಿರಲಿ. ಇದೊಂದು ದೊಡ್ಡದು ಏನು ತಂದಿಲ್ಲ, ಬಟ್ ಇನ್ ಮ್ಯಾಗಿಂದ ಸಿಂಪಲ್ ಆಗಿ ತಂದ್ರು ನಿನಗೆ ಯೂಸ್ಫುಲ್ ತರ್ತಾನೆ ನಾನು.
ಹಾಂ, ಒಂದು ಒಳ್ಳೆ ಉದ್ದೇಶ ಇಟ್ಕೊ, ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ಒಳ್ಳೇದ್ದು ಕಲಿಯೋ ರೀತಿಯಾಗಿ.
ಬದಲಾವಣೆ, ನಾವು ಬದಲಾಗ್ಬೇಕು ಆ್ಯಕ್ಚುಲಿ. ನಾವು ಅವನ ಆಸೆ ಉದ್ದೇಶ ಇಟ್ಕೊಂಡು ತರಬೇಕು.
ರಾಮಾಯಣ ಏನದು?
ಅದು ರಾಮ ಕಾಮಿಕ್ಸ್, ಅದು ಭಾಳ ಇರ್ತಾವೆ ಆ್ಯಕ್ಚುಲಿ.
ಹಾಂ
ಇದು 504ನೇ ಸಂಚಿಕೆ ಅದು.
ಹ್ಞೂ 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 ಹ್ಞೂ
504ನೇ ಸಂಚಿಕೆ. ಆಮೇಲೆ ಇದು ಹೆಂಗೈತಿ, 504ನೇದಾಗ ಒಂದು ಪಾರ್ಟ್ ಆಫ್ ಸ್ಟೋರಿ ಇರ್ತೈತಿ ಅದು.
ಹಾಂ ಹಾಂ
ಕೆಲವೊಂದು ಸ್ಟೋರಿಗಳನ್ನ ಪಾರ್ಟ್ ಪಾರ್ಟ್ ಮಾಡಿರ್ತಾರೆ ಅವ್ರು.
ರಾಮ ಪುಸ್ತಕ ಹೆಸರು ರಾಮ.
ರಾಮ ಪುಸ್ತಕ ಅಲ್ಲಿ ಕಾಮಿಕ್ಸ್ ಇವು ಮಕ್ಕಳದು.
ಹಾಂ ಹಾಂ
504ನೇ ಸಂಚಿಕೆ ಈ ಥರ ಇರ್ತೈತಿ.
ಓಹೋ ಹೋ, ಸ್ಮಾಲ್ ಸ್ಮಾಲ್.
ನಾವು ಬರ್ತಿದ್ದು ಗೊತ್ತೈತಿ. ಹಾಂ, ಸ್ಟೋರೀಸ್ ಎಲ್ಲ ಚಿತ್ರ.
ಚಂದ ಅನಿಸ್ತತಳು. ಡೈಲಿ ಓದ್ಬೇಕಾಚಿನೋ? ಡೈಲಿ ಏನು ಆಗಂಗಿಲ್ಲ.
ಡೈಲಿ ಆಗಲಿಲ್ಲ ನಿಂಗೆ
Weekly one time.
Mobile ಗಿಬೈಲ್ ಹಿಡಿಯೋ ಬದ್ಲಿ ಇವನು ಓದೋದು ಚಲೋ.
The animals and birds.
ಇನ್ನೊಂದು ಬುಕ್ ತೋರಿಸು.
ಇನ್ನು
ಇದು Hanuman to the rescue. ರಾಮಂದೊಂದ, ಆಂಜನೇಯಂದೊಂದ. ಚಲೋ ಇದಾತ. ಈ ಥರ ತಲೆ ಓಡಿಸ್ಕೊಂಡು ಅವ್ನು ತೊಗೊಂಬರ್ಬೇಕು ಗಿಫ್ಟ್, ಇಲ್ಲಾಂದ್ರೆ ಮುಗೀತು.
ಇದು ಈ ಥರ ಕಾಮಿಕ್ಸ್ ಈ ಥರ ಇದು ಮತ್ತೆ.
ಆದರೂ
ಯಾರು ಕೊಟ್ಟಾರ ಇದನ್ನ?
ಅಂಕಲ್ ಆಂಟಿ. ಅದ್ರಾಗ ಫೈಚರ್ಸ್ ಭಾಳ ಐತೆ ನೋಡಿ. ಡೈರಿ ಮಿಲ್ಕ್ ತಗೋರಿ.
ಇದು ಇದ್ರಾಗಿನ್ ತಿಂದಿದ್ದೇನಲ್ಲ?
ಇಲ್ಲ.
ಜೇನ್ಸ?
ಇಲ್ಲ.
ಇಲ್ಲ, ಮತ್ತೆ ಯಾವ್ದದ?
ಹೌದು, ಅಂಕಿತ್ ಕೊಟ್ಟಿದ್ದು.
ಹೌದಾ? ನಾ ಇದ್ರಾಗಿಂದೇನೋ ಅಂತ ಮಾಡಿದ್ನಿ.
ಮಾಮ.
ಇದು ನೋಡ್ರಿ, ಚಾಕ್ಲೇಟ್ಸ್ ಎಲ್ಲ ಗಿಫ್ಟ್ ಬಂದವ. ಇದು ದೊಡ್ಡವ್ರು ತಂದಿದ್ದ. ಇವು ಸಣ್ಣ ಸಣ್ಣ ಹುಡುಗರು ಕೊಟ್ಟಿದ್ದಾವ. ಇದು ಅವ್ರ pappa ಕೊಟ್ಟಿದ್ದ. ಚಾಕ್ಲೇಟ್ಸ ಇನ್ನೂ ಭಾಳ ಇದ್ದು ನೋಡ್ರಿ, ಅವನ್ನೆಲ್ಲ ತಿಂದಾನ. ಇನ್ನೂ ಎಷ್ಟು, ನಾಲ್ಕೇನು ಐದು ಚಾಕ್ಲೇಟ್ ತಿಂದಾನ ಇವೆಲ್ಲ. ಮತ್ತು ಬುಕ್ಸನ್ನು ಬಂದಾವು. ಬುಕ್ಸ್ ಅಂತೂ pappa.
ಮಮ್ಮ. ಆಕ್ಚುಲಿ ನಾ pappa ಹಿಂದೇನೋ ಮುಚ್ಚಿನ.
ಏನು ಇಟ್ಟಿದ್ದೆ?
ಅಂಕಲ್ ಆಂಟಿ ಕೊಟ್ಟಿರು ಏನೋ ಅಂದ್ರೆ ನೀವು ನೋಡಿ ಹೇಳ್ಬೋದು.
ಹಾಕೊಂಡಿರ್ಕಿಲ್ಲ ನೀ ಅದನ್ನ?
ಇಲ್ಲ.
ಆಗಲೇ ಹಾಕೊಂಡಿದ್ದೇನಲ್ಲ,
ಸರ್ ತೆಗೆದಿಟ್ಟು ನೋಡಿ.
ತೆಗೆದಿಟ್ಟಿ ಮತ್ತೆ.
ನೀವು.
ಇಂಥದ್ದೈತ್ಲ ಇನ್ನೊಂದು. ಇದು ನೋಡ್ರಿ ಹಳೇದ, ನಮ್ಮ ಚಿನ್ನುಗೆ ಫಸ್ಟ್ ಇಯರ್ ಬರ್ಡೇದಾಗ ಬಂದಿರೋದು ಗಿಫ್ಟ್ ಇದು, ಮನೆಯೊಳಗೆ ಕೊಟ್ಟಿದ್ರು. ಅದು ಬಿಟ್ಟರೆ ಈಗ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ನೋಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಯಾವ ಥರ ಇತ್ತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡೇನ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮತ್ತೆ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.